ಎಲ್ಲರಿಗೂ ನಮಸ್ಕಾರ. ನಮ್ಮ ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ ಕಚೇರಿಯ ಆವರಣದಲ್ಲಿ ಸರಣಿ ಸಂವಾದಗಳು ಕಾರ್ಯಕ್ರಮವನ್ನು ನಾವು ಈಗಾಗಲೇ ಹಮ್ಮಿಕೊಂಡಿದ್ದೀವಿ. ಇವತ್ತಿನ ನಮ್ಮ ಸಂವಾದದ ಅತಿಥಿ ತೀನಾ ಶ್ರೀನಿವಾಸ್ ಅವರು. ತೀನಾ ಶ್ರೀನಿವಾಸ್ ಅವರು ಆ, ಎಲ್ಲರಿಗೂ ಗೊತ್ತಿರುವ ಹಾಗೆ ವಿದ್ಯಾರ್ಥಿ ಜೀವನದಿಂದಲೇ ಹೋರಾಟದ ಮೂಲಕ ಸಾರ್ವಜನಿಕ ಸಾರ್ವಜನಿಕ ರಂಗಕ್ಕೆ ಬಂದವರು. ಹತ್ತು ಹಲವಾರು ಥರದ ಹೋರಾಟವನ್ನು ರೂಪಿಸಿ ಸಾಮಾಜಿಕ ಬದಲಾವಣೆಗೆ ಬಹಳ ಮುಖ್ಯವಾದಂಥ ಕೆಲಸ ಮಾಡಿದವರು. ಪತ್ರಕರ್ತರು ಕೂಡ ಆದವರು ಅವರು. ಸಾಗರದ ಪುರಸಭೆಗೆ ಪುರಸಭೆಯ ಸದಸ್ಯರಾಗಿ ಎರಡು ಬಾರಿ ಅವರು ಅಧ್ಯಕ್ಷರಾಗಿ ಬಹಳ ಅಪರೂಪದ ಕೆಲಸವನ್ನು ಮಾಡಿದವರು. ಇತ್ತೀಚೆಗೆ ಅವರು ಸಕ್ರಿಯ ರಾಜಕಾರಣದಿಂದ ದೂರವಾಗಿ ಸಂಪೂರ್ಣವಾಗಿ ಆ, ಹೋರಾಟದ ದಾರಿಗೆ ಅವರು ಬಂದಿದ್ದಾರೆ. ಮಲೆನಾಡು ರೈತರ ಬಿಕ್ಕಟ್ಟುಗಳ ಬಗ್ಗೆ ಆ, ಅವರು ನಿರಂತರವಾಗಿ ಕಳೆದ ನಾಲ್ಕೈದು ವರ್ಷದಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. ಅದರ ಭಾಗವಾಗಿ ಕಳೆದ ಕೆಲವು ದಿನಗಳ ಹಿಂದೆ ಸಾಗರದಲ್ಲಿ ಎ ಸಿ ಕಚೇರಿ ಎದುರುಗಡೆ ವಿವಿಧ ರೈತ ಸಂಘಟನೆಗಳ ಒಕ್ಕೂಟದಿಂದ ಅಹೋರಾತ್ರಿ ಧರಣಿಯನ್ನ ಮಾಡಿದರು. ನಂತರ ಲಿಂಗನಮಕ್ಕಿಗೆ ಪಾದಯಾತ್ರೆಯನ್ನ ಮಾಡಿದರು. ಅದರ ಭಾಗವಾಗಿ ಜಿಲ್ಲಾ ಮಂತ್ರಿಯವರಾದಂಥ ಮಧು ಬಂಗಾರಪ್ಪನವರು ಆ, ಈ ಹೋರಾಟಗಾರರ ಪ್ರಮುಖರಿಗೆ ಕರೆದು ಬೆಂಗಳೂರಿನ ವಿಧಾನಸೌಧದ ಸಭಾಂಗಣದಲ್ಲಿ ಆ, ಮಲೆನಾಡಿನ ರೈತರ ಸಮಸ್ಯೆಗಳ ಕುರಿತು ವಿಶೇಷವಾದಂಥ ಚರ್ಚೆಯನ್ನು ಏರ್ಪಡಿಸಿದರು. ಆ ಚರ್ಚೆಯಲ್ಲಿ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಾದಂತಹ ಶಾಲಿನಿ ರಜನೀಶ್ ಅವರು ಪಾಲ್ಗೊಂಡಿದ್ದರು. ನಂತರ ರೆವೆನ್ಯೂ ಸೆಕ್ರೆಟರಿ, ಫಾರೆಸ್ಟ್ ಸೆಕ್ರೆಟರಿ, ಈ ಬೇರೆ ಬೇರೆ ಅರಣ್ಯ ಅಧಿಕಾರಿಗಳು, ಹೀಗೆ ಹಲವಾರು ಜನರು ಒಳಗೊಂಡ ಸಭೆಯಲ್ಲಿ ತೀನಾ ಶ್ರೀನಿವಾಸ್, ಬಿ ಆರ್ ಜಯಂತ್ ಮತ್ತು ಹಲವು ಗೆಳೆಯರು ಮಲೆನಾಡಿನ ರೈತರ ಆ, ಬಿಕ್ಕಟ್ಟುಗಳ ಬಗ್ಗೆ ವಿಶೇಷವಾದಂತಹ ಗಮನ ಸೆಳೆದರು. ಆ ಗಮನ ಸೆಳೆದು ಏನು ಗಮನ ಸೆಳೆದರು ಮತ್ತು ಏನಾಯಿತು ಆ ಸಭೆಯಲ್ಲಿ, ಅದರ ಮುಂದಿನ ಆ, ಗ- ಏನೇನು ಬೆಳವಣಿಗೆ, ಮತ್ತೆ ಅದು ಸರಿಯಾಗಿ ಜಾರಿ ಆಗದೇ ಇದ್ದರೆ ಯಾವ ಥರದ ಹೋರಾಟ ಆ, ರೂಪಿಸ್ತಾರೆ ಅನ್ನೋದ್ರ ಕುರಿತು ಕುರಿತಾಗಿ ತೀನಾ ಶ್ರೀನಿವಾಸ್ ಅವರು ಮಾತನಾಡ್ತಾರೆ. ಸರ್, ನಿಮಗೆ ಸ್ವಾಗತ. ಸರ್, ಈಗ ನೀವು ತಾವು ಮಾತಾಡ್ಬೋದು.
ಈಗ ಆ, ನಮ್ಮ ಶಿವಮೊಗ್ಗ ಜಿಲ್ಲೆಯ ಜನ ರಾಜ್ಯಕ್ಕೋಸ್ಕರ ವಿದ್ಯುತ್ ಯೋಜನೆಗೆ ಹಾಗೂ ಕೃಷಿ ನೀರಾವರಿಗೋಸ್ಕರ ಆ, ರಾಜ್ಯಕ್ಕೆ ಮತ್ತು ಬಹಳ ಜಿಲ್ಲೆಗಳ ರೈತರಿಗೆ ಆ, ಕೃಷಿ ಮತ್ತು ವಿದ್ಯುತ್ಗೋಸ್ಕರ, ನೀರಾವರಿಗೋಸ್ಕರ ತ್ಯಾಗ ಮಾಡಿದಂಥ ಜನ. ತಮ್ಮ ಮನೆ ಮಠ ಭೂಮಿಯನ್ನ ಕಳೆದುಕೊಂಡು ತಾವು ಬೀದಿ ಪಾಲಾಗಿ ಆ, ಬೇರೆ ಕಡೆ ವಲಸೆ ಹೋಗಿ ಅಲ್ಲಿ ಇನ್ನೂ ಬದುಕು ಕೊಟ್ಟುಕೊಳ್ಳಕ್ಕೆ ಆಗದೇ ಇದ್ದಂಥ ಜನ ಈ ಜಿಲ್ಲೆಯಲ್ಲಿ ಆ, ಸುಮಾರು ಇಪ್ಪತ್ತೈದು ಐವತ್ತು ಸಾವಿರ ಕುಟುಂಬಗಳು ಜಿಲ್ಲೆಯಲ್ಲಿ ಇವತ್ತಿದೆ.
ಅದು ಶರಾವತಿ ವಿದ್ಯುತ್ ಯೋಜನೆಗೆ ಭೂಮಿ ಕೊಟ್ಟವರು, ವರಾಹಿ ಚಕ್ರ ಸಾವೆಹಕ್ಲು ಯೋಜನೆಗೆ ಭೂಮಿ ಕೊಟ್ಟವರು, ತುಂಗ ಗಾಜನೂರು ಡ್ಯಾಮಿಗೆ ಭೂಮಿ ಕೊಟ್ಟವರು, ಭದ್ರಾ ಡ್ಯಾಮಿಗೆ ಭೂಮಿ ಕೊಟ್ಟವರು, ಅಂಬಳಿಗೊಳ್ಳ ಡ್ಯಾಮಿಗೆ ಭೂಮಿ ಕೊಟ್ಟವರು. ಆ, ಇವರಿಗೆ ಆ, ಈ ಯೋಜನೆಗಳಿಗೋಸ್ಕರ ಭೂಮಿಯನ್ನ ಇವ್ರದ್ದು ಸ್ವಾಧೀನ ಮಾಡ್ಕೊಬಿಟ್ರು. ರಸ್ತೆ ಇದ್ರೆ ಲಾರಿ ಕೊಡ್ತೀವಿ, ಇಲ್ಲಿದ್ರೆ ನೀವು ಸಾಮಾನುಗಳನ್ನ ನೀವೇ ಸಾಗಿಸ್ಕೋಬೇಕು ಅಂತ ನೋಟಿಸ್ ಕೊಟ್ಟಿರೋದು ಇನ್ನೂ ನಮ್ಮ ಕೈಲೂ ಇದೆ, ರೈತರ ಕೈಲೂ ಇದೆ. ಆದ್ರೆ ಅವರಿಗೆ ಭೂಮಿಯನ್ನ ತೋರಿಸಿದ್ರು. ಶರಾವತಿ ಮುಳುಗಡೆ ಸಂತ್ರಸ್ತರಿಗೆ ಒಂಬತ್ತು ಸಾವಿರದ ಆರುನೂರು ಎಕರೆಯನ್ನ ನೂರು ಸರ್ಕಾರಿ ಆದೇಶಗಳ ಮೂಲಕ ಅರಣ್ಯ ಇಲಾಖೆ ಬಿಡುಗಡೆ ಮಾಡ್ತು. ಅದು ಡಿನೋಟಿಫಿಕೇಶನ್ ಆಗಿ ಕಂದಾಯ ಇಲಾಖೆಗೆ ವರ್ಗಾವಣೆ ಆಗಿಲ್ಲ ಅಷ್ಟೇ. ಇನ್ನೂ ಸಂತ್ರಸ್ತರು ಬಹಳ ಜನ ಇದ್ದಾರೆ, ಅವರಿಗೆ ಭೂಮಿ ಹಕ್ಕು ಸಿಗಬೇಕಾಗಿದೆ, ಆ ಸಮಸ್ಯೆ ಇದೆ. ಈ ಪ್ರಮುಖ ಸಮಸ್ಯೆಗಳು ಮುಳುಗಡೆ ಸಂತ್ರಸ್ತರ ಸಮಸ್ಯೆಯನ್ನ ನಾವು ಮಧು ಬಂಗಾರಪ್ಪನವರು ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ವಿಧಾನಸೌಧದಲ್ಲಿ ನಮ್ಮ ಸಭೆ ಕರೆದಾಗ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರು ಉಪಸ್ಥಿತರಿದ್ದರು. ಅವರ ಎದುರಿಗೆ ಪ್ರಮುಖವಾಗಿ ಪ್ರಸ್ತಾಪ ಆಗಿರೋದು ಈ ಮುಳುಗಡೆ ಸಂತ್ರಸ್ತರದ್ದು ಮೊದಲನೇದು. ಇನ್ನೊಂದು, ಪ್ರಧಾನಿ ಮನಮೋಹನ್ ಸಿಂಗ್ ಅವರಿದ್ದಾಗ ಎರಡ್ ಸಾವಿರದ ಆರು ಎಂಟರಲ್ಲಿ ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ಬಂತು. ಇಡೀ ದೇಶದಲ್ಲಿ ಈ ಗುಡ್ಡಗಾಡು ಜನ, ಆಮೇಲೆ ಈ ಪಶ್ಚಿಮ ಘಟ್ಟಗಳ ಜನ, ಆ, ಬಡವರು ಈ ದೇಶದ ಅರಣ್ಯ ಜಮೀನಿನಲ್ಲಿ ಸಾವಿರಾರು ವರ್ಷಗಳಿಂದ ವಸಾಹತುಶಾಹಿ ಮತ್ತೆ ಸರ್ಕಾರಗಳ ಶೋಷಣೆಯಿಂದ ಐತಿಹಾಸಿಕವಾಗಿ ಶೋಷಣೆಗೊಳಪಟ್ಟವರಿಗೆ ಕಾನೂನು ಅಂತ ಹೇಳಿ ಆಕ್ಟ್ ಬುಕ್ನಲ್ಲಿದೆ. ಅಂತ ಕಾನೂನನ್ನ ಮನಮೋಹನ್ ಸಿಂಗ್ ಅವರು ಜಾರಿ ತಂದ್ರು ಎರಡ್ ಸಾವಿರದ ಆರು ಎಂಟರಲ್ಲಿ. ಎರಡ್ ಸಾವಿರದ ಒಂಬತ್ತರಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದಾಗ ಮೂರು ಪತ್ರಗಳನ್ನ ಪ್ರಧಾನಿ ಮನಮೋಹನ್ ಸಿಂಗ್ ಬರೆದಿದ್ದಾರೆ. ಇಡೀ ದೇಶದಲ್ಲಿ ಪ್ರಗತಿಯಲ್ಲಿದೆ ಅರಣ್ಯ ಹಕ್ಕು ಕಾಯ್ದೆ, ಕರ್ನಾಟಕದಲ್ಲಿಲ್ಲ. ಎರಡ್ ಸಾವಿರದ ಒಂಬತ್ತು ಡಿಸೆಂಬರ್ ಒಳಗೆ ಹಕ್ಕುಪತ್ರ ಕೊಡಿ ಅಂತ ಹೇಳಿ ಆ, ಮನಮೋಹನ್ ಸಿಂಗ್ ಅವರು ಡಿಯರ್ ಯಡಿಯೂರಪ್ಪಾಜಿ ಅಂತ ಹೇಳಿ, ಪ್ರೀತಿಯ ಯಡಿಯೂರಪ್ಪಾಜಿ ಅಂತ ಅವರ ಡಿ ಒ ಲೆಟರ್ ಬರೆದು ಹೇಳಿದ್ರು. ಆದ್ರೆ ಇವತ್ತು ಅವರಿಗೆ ನ್ಯಾಯ ಸಿಕ್ಕಿಲ್ಲ. ಆ, ಕಾನೂನು ಬಾಹಿರವಾಗಿ ಎರಡೆರಡು ಸರಿ ಮೂರ್ ಮೂರು ಲಕ್ಷ ಅರ್ಜಿಗಳನ್ನ ವಜಾ ಮಾಡಿದ್ರು. ಶಿವಮೊಗ್ಗ, ಕಾರವಾರ, ಕೊಡಗು, ಚಿಕ್ಕಮಗಳೂರು, ಆ, ಚಾಮರಾಜನಗರ, ಆ, ದಕ್ಷಿಣ ಕನ್ನಡ, ಆ, ಈ ಪ್ರದೇಶಗಳ, ಆ, ಮಲೆನಾಡು ಪ್ರದೇಶಗಳ ಜನರ ಅರ್ಜಿಗಳನ್ನ ಕಾನೂನು ಬಾಹಿರವಾಗಿ ಯಾವುದೇ ವಿಚಾರಣೆ ಮಾಡದೆ ವಜಾ ಮಾಡಿದ್ರು ಎರಡೆರಡು ಸರಿ. ಕೊನೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಕರಣ ಒಂದು ನಡೀತಾ ಇತ್ತು. ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಅಂದ್ರೆ, ಮಲೆನಾಡಿನ ರೈತರು ಅಥವಾ ಯಾವುದೇ ಭಾಗದ ರೈತರಿಗೆ ಈ ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅರ್ಜಿ ಸಲ್ಲಿಸಿದವರಿಗೆ ನ್ಯಾಚುರಲ್ ಜಸ್ಟಿಸ್ ಕೊಡಿ, ಸಹಜ ನ್ಯಾಯ ಕೊಡಿ.
ಆ, ಅವರ ಅರ್ಜಿಯನ್ನು ನೀವು ವಜಾ ಮಾಡಬೇಕಾದ್ರೆ ಕನಿಷ್ಠ ಅವರನ್ನು ಕರೆದು ನಿಮ್ಮ ಹತ್ರ ಏನು ದಾಖಲೆ ಇದೆ ಅನ್ನೋದನ್ನು ಪರಿಶೀಲಿಸಿ. ಮತ್ತು ಬಡವರು ಅನಕ್ಷರಸ್ಥರೇ ಭಾಳ ಇದ್ದಾರೆ ಅಂತ ನೀವೇ ಸರ್ಕಾರದ ಪ್ರಮಾಣ ಪತ್ರದಲ್ಲಿ ಹೇಳಿದಿರಿ. ಅವರಿಗೆ ದಾಖಲೆಗಳನ್ನು ಹುಡ್ಕೋದು ಕಷ್ಟ, ನೀವೇ ದಾಖಲೆ ಹುಡುಕೊಡಿ ಅಧಿಕಾರಿಗಳು ಅಂತ ಸುಪ್ರೀಂ ಕೋರ್ಟ್ ಸ್ಪಷ್ಟವಾಗಿ ಡೈರೆಕ್ಷನ್ ಕೊಟ್ಟಿದೆ. ಆಮೇಲೆ ಅರ್ಜಿಗಳನ್ನು ಸಾವಿರಾರು ಸಂಖ್ಯೆಯಲ್ಲಿ ಸಾಮೂಹಿಕವಾಗಿ ವಜಾ ಮಾಡಬೇಡಿ, ನೀವು ಆ, ಆ ಥರ ಮಾಡಿದ್ರೆ ಅನ್ಯಾಯ ಆಗುತ್ತೆ, ಈ ಹಿಂದೆ ಮಾಡಿದಿರಿ. ಆಮೇಲೆ ಅರ್ಜಿ ವಜಾ ಆಗಿದ್ದಕ್ಕೆ ಮೇಲ್ಮನವಿ ಹೋಗೋಕ್ಕೆ ನೋಟಿಸ್ಗಳನ್ನೇ ಕೊಡದೆ ವಜಾ ಮಾಡಿರೋ ಪ್ರಕರಣಗಳು ಭಾಳ ಇದೆ ಅಂತ ಸುಪ್ರೀಂ ಕೋರ್ಟ್ ಗಂಭೀರವಾಗಿ ಪರಿಗಣಿಸಿ ದೇಶದ ಪ್ರತಿ ರಾಜ್ಯ ಸರ್ಕಾರ, ಪ್ರತಿ ಜಿಲ್ಲಾಧಿಕಾರಿಗೂ ಸುಪ್ರೀಂ ಕೋರ್ಟಿನ ಆ, ತೀರ್ಪಿನ ಪ್ರತಿ ಕೈ ತಲುಪಿದೆ. ಆದರೂ ಸಹ ಮತ್ತೂ ಸಹ ಸುಪ್ರೀಂ ಕೋರ್ಟಿನ ಆದೇಶವನ್ನು ಕಡೆಗಣಿಸಿ, ಆಮೇಲೆ ಅರಣ್ಯ ಹಕ್ಕು ಕಾಯ್ದೆಯನ್ನು ಕಡೆಗಣಿಸಿ, ಯಾವುದೇ ಜಸ್ಟಿಸನ್ನು ಕೊಡದೆ, ನ್ಯಾಯ ಕೊಡದೆ, ಅರ್ಜಿದಾರರನ್ನು ವಿಚಾರಣೆ ಮಾಡದೆ ಮತ್ತೆ ರಾಜ್ಯದಲ್ಲಿ ಮೂರು ಲಕ್ಷ ಅರ್ಜಿಯನ್ನು ವಜಾ ಮಾಡಿದ್ದಾರೆ. ಇದನ್ನ ಹಿಂದೆ ಸಿದ್ದರಾಮಯ್ಯನವರಿದ್ದಾಗ ಯಡಿಯೂರಪ್ಪನವರು ಈ ಥರ ಕಾನೂನು ಬಾಹಿರವಾಗಿ ಮಾಡಿದ್ರು ಅಂತ ಸಿದ್ದರಾಮಯ್ಯನವರು ಹಿಂದಿನ ಸರ್ಕಾರದಲ್ಲಿ ಇದು ಅರ್ಜಿ ವಜಾ ಆಗಿದ್ದ ಲೆಕ್ಕಕ್ಕಿಲ್ಲ, ಪ್ರೊಸೀಜರ್ ಫಾಲೋ ಮಾಡದೆ ಅರ್ಜಿ ವಜಾ ಮಾಡಿರೋದ್ರಿಂದ ಮತ್ತೆ ಪರಿಶೀಲನೆಗೆ ಆದೇಶ ಮಾಡಿದ್ರು. ಸುಪ್ರೀಂ ಕೋರ್ಟ್ ಎರಡನೇ ಸರಿ ಮತ್ತೆ ಗ್ರಾಮ ಮಟ್ಟದಲ್ಲಿ ಪರಿಶೀಲನೆಗೆ ಆರ್ಡರ್ ಮಾಡಿದ್ರು. ಇವತ್ತು ಮತ್ತೆ ಸಿದ್ದರಾಮಯ್ಯನವರು ಮತ್ತೊಮ್ಮೆ ಪರಿಶೀಲನೆ ಮಾಡಿ ಇದನ್ನ ಹಿಂದೆ ವಜಾ ಆಗಿರೋದು ಮೂರು ಲಕ್ಷ ಅರ್ಜಿಗಳು ಕಾನೂನು ಬಾಹಿರ, ಸುಪ್ರೀಂ ಕೋರ್ಟಿನ ಆದೇಶ ಮತ್ತು ಅರಣ್ಯ ಹಕ್ಕು ಕಾಯ್ದೆ ವಿರುದ್ಧ ಆಗಿರೋದ್ರಿಂದ ಮತ್ತೆ ಗ್ರಾಮ ಮಟ್ಟದಲ್ಲಿ ಪರಿಶೀಲನೆ ಮಾಡಿ ಅವರಿಗೆ ಭೂಮಿ ಕೊಡೋ ಕೆಲಸ ಮಾಡಿ ಅಂತ ಮತ್ತೊಂದು ಆದೇಶ ಮಾಡಬೇಕು ಅಂತ ಒತ್ತಾಯ ಮಾಡಿದ್ವಿ. ಎರಡನೇದು. ಮೂರನೇದು, ಇಪ್ಪತ್ತೇಳು ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಹಿಂದೆ ಅರಣ್ಯ ಭೂಮಿ ಸಾಗುವಳಿ ಮಾಡಿದವರಿಗೆ ಕೈ ಬರಹದ ಪಹಣಿ ಅಥವಾ ಟಿ ಟಿ ದಂಡ ಕಟ್ಟಿದ್ರೆ ರಸೀದಿ, ಅದು ಹಿಂದೆ ಸರ್ಕಾರಿ ಜಮೀನು ಸಾಗುವಳಿ ಮಾಡಿದ್ರೆ ದಂಡ ಹಾಕೋದು, ಆ ರಸೀದಿ ಇದ್ರೆ ಅಥವಾ ಯಾವ್ದಾದ್ರು ಪ್ರಕರಣದಲ್ಲಿ ಎಪ್ಪತ್ತೆಂಟರ ಹಿಂದೆ ಕೋ ಸಾಗುವಳಿ ಮಾಡಿರೋದಕ್ಕೆ ಕೋರ್ಟಿನ ದಾಖಲೆಗಳಿದ್ರೂ ಸಹ ಸಣ್ಣ ಹಿಡುವಳಿದಾರರಾದ್ರೆ ಅವರು ಭೂರಹಿತರಾದರೆ, ಎಸ್ ಸಿ ಜನಾಂಗದವರಾದರೆ, ಸಣ್ಣ ಹಿಡುವಳಿದಾರರಾದರೆ, ಭೂಹೀನರಾದರೆ ಮೂರು ಎಕರೆ ಕೊಡಬೇಕು ಅಂತ ಆ, ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲೇ ನಲವತ್ತ್ಮೂರು ಸಾವಿರ ಎಕರೆಯನ್ನು ರಾಜ್ಯ ಸರ್ಕಾರಕ್ಕೆ ಬಿಡುಗಡೆ ಮಾಡಿದೆ. ಆ, ರಾಜ್ಯದ ಅರಣ್ಯ ಇಲಾಖೆಯವರು ಪ್ರತಿ ಜಿಲ್ಲೆಯಲ್ಲೂ ಇದನ್ನ ಮಾಹಿತಿ ಕಲೆಕ್ಟ್ ಮಾಡಿ ಇಪ್ಪತ್ತು ಸಾವಿರ ಜನರಿಗೆ ಭೂಮಿ ಹಕ್ಕುಪತ್ರ ಕೊಡಬೇಕು ಅಂತ ರಾಜ್ಯ ಸರ್ಕಾರಕ್ಕೆ ಆ, ಶಿಫಾರಸು ಮಾಡಿ ಇಪ್ಪತ್ತೈದು ವರ್ಷ ಆಗಿದೆ. ಅರಣ್ಯ ಇಲಾಖೆ ಅರಣ್ಯ ಭವನದಲ್ಲಿ ಕಡತಗಳು ಕೊಲೆ ಕೊಳಿತಾ ಇದೆ. ಆಮೇಲೆ ಕೇಂದ್ರ ಸರ್ಕಾರ ಆ, ಸಾವಿರದ ಒಂಬೈನೂರ ಎಂಬತ್ತರ ಅರಣ್ಯ ಸಂರಕ್ಷಣಾ ಕಾಯ್ದೆಯನ್ನು ತಿದ್ದುಪಡಿ ಮಾಡೋದಕ್ಕೆ ಮಾಡ್ತು ಕಳೆದ ವರ್ಷ ಆಗಸ್ಟ್ ನಾಲ್ಕಕ್ಕೆ. ಆ, ನಂತರ ನವೆಂಬರ್ ತಿಂಗಳಲ್ಲಿ ಅದನ್ನು ತಕ್ಷಣ ಜಾರಿ ಮಾಡೋದಕ್ಕೂ ಮತ್ತೊಂದು ಆದೇಶ ಮಾಡಿದೆ. ಅದರಲ್ಲಿ ಏನಿದೆ ಅಂದರೆ ಹನ್ನೆರಡು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತಾರರ ಹಿಂದೆ ಆ, ಯಾವ್ದಾದ್ರು ಸರ್ಕಾರ ಪ್ರಾಧಿಕಾರ ರೈತರಿಗೆ ಹಕ್ಕುಪತ್ರಗಳನ್ನು ನೀಡಿದ್ರೆ, ಆ ಜಮೀನಿನ ಮಾಲಕತ್ವ ನೀಡಿದ್ರೆ, ಅದು ಅರಣ್ಯ ಸ್ವರೂಪ ಕಳ್ಕೊಂಡಿದ್ರೆ ಅವರಿಗೆ ಅದನ್ನ ಮಾನ್ಯತೆ ಮಾಡಬೇಕು. ಸರ್ಕಾರ ಪ್ರಾಧಿಕಾರಿಗಳು ಮಂಜೂರು ಮಾಡಿರೋ ಪ್ರಾಧಿ ಒಂದು ಮಾನ್ಯತೆ ಕೊಟ್ಟಿರೋದನ್ನ ಗೌರವಿಸಬೇಕು ಅಂತ ಆ ಆ್ಯಕ್ಟ್ನಲ್ಲಿದೆ. ಹ್ಮ್, ಅದು ನೋಟಿಫೈಡ್ ಫಾರೆಸ್ಟಿಗೆ ಬರಲ್ಲ, ಡೀಮ್ಡ್ ಫಾರೆಸ್ಟು ಮತ್ತು ಇತರೆದಕ್ಕೆ ಬರುತ್ತೆ ಅಂತ ಹೇಳಿ ಆ, ಕೆಲವು ಅಧಿಕಾರಿಗಳು ಸ್ವಲ್ಪ ಸ್ವಲ್ಪ ಹೇಳ್ತಾರೆ ಬಿಟ್ರೆ, ಕೇಂದ್ರ ಸರ್ಕಾರ ಆದೇಶ ಕಳಿಸಿ ಒಂದು ವರ್ಷ ಆದರೂ ತಕ್ಷಣ ಜಾರಿ ಮಾಡ್ರಿ ಅಂದ್ರೆ ಆ, ರಾಜ್ಯ ಸರ್ಕಾರದ ಅರಣ್ಯ ಇಲಾಖೆ ಅಧಿಕಾರಿಗಳು, ಮುಖ್ಯ ಕಾರ್ಯದರ್ಶಿಗಳು ಅದು ನೋಡೇ ಇಲ್ಲ, ಆದ್ರೆ ಅದ್ರ ಏನ್ ಮೀನಿಂಗ್ ಹೇಳಕ್ ಬರಲ್ಲ ಅಂದ್ರೆ ಆ, ಆಡಳಿತ ವ್ಯವಸ್ಥೆಗೆ ಇದು ನಾಚಿಕೆಗೇಡು ಅನ್ನೋದನ್ನ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಅವರಿಗೆ, ಮಧು ಬಂಗಾರಪ್ಪನವರಿಗೆ ವಿಷಯ ತಿಳಿಸ್ವಿ. ಮಧು ಬಂಗಾರಪ್ಪನವರು ಸಹ ಗಟ್ಟಿಯಾಗಿ ನಮ್ಮ ಬೇಡಿಕೆಗೆ ಬೆಂಬಲ ಮಾಡಿದ್ರು. ಅವ್ರು ಏನ್ ಹೇಳಿದ್ರು ಅಂದ್ರೆ, ನಾನು ಎಂ ಎಲ್ ಎ ಆಗಿದ್ದೆ ಈ ರೈತರ ಪಾದಯಾತ್ರೆ ಮಾಡಿ, ನಾನು ಮಂತ್ರಿ ಆಗಿರೋದು ಅದರಿಂದನೇ, ಆ ಕೆಲಸ ಆಗದೆ ಇದ್ರೆ ನಾನು ಯಾಕೆ ಅಧಿಕಾರದಲ್ಲಿ ಇರಬೇಕು ಅನ್ನೋ ಮಾತನ್ನ ಮುಖ್ಯ ಕಾರ್ಯದರ್ಶಿ ಅವರಿಗೆ ಸ್ಪಷ್ಟವಾಗಿ ಕೇಳಿ ನಮ್ಮ ಬೇಡಿಕೆಗೆ ಬೆಂಬಲ ಕೊಟ್ಟಿದ್ದಾರೆ. ಆಮೇಲೆ ಮುಖ್ಯ ಕಾರ್ಯದರ್ಶಿ ಅವರು ಇನ್ನೇನ ಸಮಸ್ಯೆಗಳಿದ್ರೆ ಒಂದು ಮೂರ್ನಾಲ್ಕು ದಿನದಲ್ಲೇ ಶಿವಮೊಗ್ಗ ಜಿಲ್ಲೆಯ ಸಮಸ್ಯೆಗಳನ್ನ ಅಥವಾ ಅದು ರಾಜ್ಯ ಮಟ್ಟದಲ್ಲೂ ಆ ಸಮಸ್ಯೆಗಳಿರ್ಬೋದು, ಮಲೆನಾಡಿನ ಸಮಸ್ಯೆಗಳಾಗಿರ್ಬೋದು, ನಮಗೆ ಕೊಡಿ ಅಂದರು. ನಾವು ಈ ಕಡೆ ಬರ್ತಿದ್ದಂಗೆ ಅವರು ರಾಜ್ಯದ ಆ, ಕಂದಾಯ ಇಲಾಖೆ ಕಾರ್ಯದರ್ಶಿ ಅವರಿಗೆ ಸ್ಟ್ರಿಕ್ಟಾಗಿ ಹೇಳಿ ಅವರು ವಿಡಿಯೋ ಕಾನ್ಫರೆನ್ಸ್ ನಡೆದು ಶರಾವತಿ ಮುಳುಗಡೆ ಸಂತ್ರಸ್ತರ ಬಗ್ಗೆ ಒಂದು ವಾರದೊಳಗಾಗಿ ಸಂಪೂರ್ಣ ಮಾಹಿತಿ ಕೊಡಬೇಕು ಅಂತ ವಿಡಿಯೋ ಕಾನ್ಫರೆನ್ಸ್ ಮಾಡಿ ಹೇಳಿದ್ದಾರೆ. ಎರಡನೇದು, ಅರಣ್ಯ ಇಲಾಖೆ ವತಿಯಿಂದ ಫಾರೆಸ್ಟ್ ಸೆಕ್ರೆಟರಿ ಅವರು ನಲವತ್ತು ಜನ ಡಿ ಎಫ್ ಗಳಿಗೆ ಕರ್ನಾಟಕದಲ್ಲಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಆ, ಇಪ್ಪತ್ತೇಳು ನಾಲ್ಕು ಎಪ್ಪತ್ತೆಂಟರ ಹಿಂದಿನ ಆ, ಅರಣ್ಯ ಭೂಮಿ ಸಕ್ರಮದ್ದು ತಕ್ಷಣವೇ ಮಾಡೋದಕ್ಕೆ ಆ, ಅವರು ಸೂಚನೆಗಳನ್ನು ಕೊಟ್ಟಿದ್ದಾರೆ. ನಾವು ಈಗಾಗಲೇ ಇಪ್ಪತ್ತೈದು ಸುಮಾರು ಇಪ್ಪತ್ತೈದು ಬೇಡಿಕೆಗಳನ್ನು ಮಧು ಬಂಗಾರಪ್ಪನವ್ರ ಮೂಲಕ ಮುಖ್ಯ ಕಾರ್ಯದರ್ಶಿಯವರಿಗೆ ಕೊಟ್ಟಿದ್ದೀವಿ. ಅವರು ಸಹ ಅದನ್ನು ಸಹ ಈಗ ಮುಖ್ಯ ಕಾರ್ಯದರ್ಶಿಯವರಿಗೆ ಮಧು ಬಂಗಾರಪ್ಪನವರು ಒಂದು ಪತ್ರದ ಮೂಲಕ ನಮ್ಮದು ಕವರಿಂಗ್ ಲೆಟರ್ ಇಟ್ಟು ಚೀಫ್ ಸೆಕ್ರೆಟರಿ ಅವರಿಗೆ ಕೊಟ್ಟಿದ್ದಾರೆ. ಅದನ್ನು ಸಹ ಈಗಾಗಲೇ ಗಂಭೀರವಾಗಿ ಪರಿಗಣಿಸಿ ಆ, ಶಾಲಿನಿ ರಜನೀಶ್ ಅವರು ನಾಲ್ಕು ಅಂಶಗಳ ನಾನು ಈಗೇನು ಪ್ರಮುಖವಾಗಿ ಹೇಳಿದೆ, ಇದ್ರ ಬಗ್ಗೆ ಸಂಬಂಧಪಟ್ಟ ಇಲಾಖೆಯವರಿಗೆ ತಕ್ಷಣವೇ ವರದಿ ಕೊಟ್ಟು ನನಗೆ ವರದಿ ಕೊಡಬೇಕು, ತಕ್ಷಣವೇ ವರದಿ ಕೊಡಬೇಕು ಅನ್ನೋ ಆದೇಶವನ್ನು ಮುಖ್ಯ ಕಾರ್ಯದರ್ಶಿಯವರು ಮಾಡಿದ್ದಾರೆ. ಉಳಿದ ಬೇಡಿಕೆಗಳ ಪರಿಶೀಲನೆಯಲ್ಲಿದೆ. ಆಮೇಲೆ ನಾವು ಈಗ ಏನು ಹೇಳ್ತೀವಿ ಅಂದರೆ, ಇದು ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರಮುಖ ವಿಷಯ. ಮುಳುಗಡೆ ಹೊರತಾಗಿ ಉಳಿದಿರೋ ಬೇಡಿಕೆಗಳೆಲ್ಲವೂ ಕಾರವಾರ ಜಿಲ್ಲೆ, ಕೊಡಗು ಜಿಲ್ಲೆ, ಚಿಕ್ಕಮಗಳೂರು ಜಿಲ್ಲೆ, ಆ, ಚಾಮರಾಜನಗರ, ಹಾಸನ, ಸಮ್ ಪೋರ್ಷನ್ ಆಫ್ ಬೆಳಗಾವಿನ ಸ್- ಕೆಲವು ಭಾಗಗಳು, ಹಾವೇರಿ ಜಿಲ್ಲೆಯಲ್ಲಿಯೂ ಸಹ ಕೆಲವು ತಾಲೂಕು ಹಿರೇಕೆರೂರು, ಕೆಲವು ಅರಣ್ಯ ನಮ್ಮ ಮಲೆನಾಡಿನ ವ್ಯಾಪ್ತಿಗೆ ಬರುವಂಥವು ಸುಮಾರು ಆ, ಅರವತ್ತೈದು ವಿಧಾನಸಭಾ ಕ್ಷೇತ್ರಗಳು ಈ ಮಲೆನಾಡಿನ ವ್ಯಾಪ್ತಿಯಲ್ಲಿ ಬರ್ತವೆ. ಎಪ್ಪತ್ನಾಲ್ಕು ಆ, ತಾಲೂಕುಗಳು ಈ ವ್ಯಾಪ್ತಿಯಲ್ಲಿ ಬರ್ತದೆ. ಆ ಜನರ ಬೇಡಿಕೆಗಳಾಗಿವೆ ಇದೆಲ್ಲದು. ಈಗ ಅದಕ್ಕೋಸ್ಕರ ನಮ್ಮ ಬೇಡಿಕೆಗಳು ನಾವು ಗಟ್ಟಿಯಾಗಿ ಹೇಳಿರೋದ್ರಿಂದ ಈ ಎಪ್ಪತ್ನಾಲ್ಕು ತಾಲೂಕುಗಳ ಮಲೆನಾಡಿನ ಜನರಿಗೂ ನ್ಯಾಯ ಸಿಗಂತ ಒಂದು ಆ, ಸನ್ನಿವೇಶ ಇವತ್ತು ಬಂದಿದೆ. ನಾವೇನು ಹೇಳ್ತೀವಿ ಅಂದ್ರೆ, ಆದ್ರೆ ನಾವು ಕಣ್ಣು ಮುಚ್ಕೊಂಡು ಕುತ್ಕೊಳ್ಳಲ್ಲ. ಮುಖ್ಯ ಕಾರ್ಯದರ್ಶಿ ಹೇಳಿದ್ರು, ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರು ಅಂತ ನಾವು ಕೇಳಲ್ಲ. ಆ, ಈ ಹಿಂದೆ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾದಾಗ ಕೆ ಪಿ ಸಿ ಸಿ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರು ಅವರು ಬಂದು, ಈಗ ಉಪಮುಖ್ಯಮಂತ್ರಿ ಆಗಿರೋರು ಬಂದು ಚುನಾವಣೆಗೆ ಮೊದಲು ಅವರು ಮಲೆನಾಡು ರೈತರ ಸಮಸ್ಯೆಯ ಅಧ್ಯಯನ ಸಮಿತಿ ಅಂತ ಒಂದು ಮಾಡಿದ್ರು. ನಾನು, ಬಿ ಆರ್ ಜಯಂತ್ ಅವರು, ಆಮೇಲೆ ರಮೇಶ್ ಹೆಗಡೆ ಅವರು, ಆಮೇಲೆ ಆ ಧರ್ಮರಾಜು, ಕೆಲವು ಸ್ನೇಹಿತರು, ಕೊಡಗು, ಚಿಕ್ಕಮಗಳೂರು, ಕಾರವಾರ, ಆ, ಇವರೆಲ್ಲರೂ ಸಹ ದಕ್ಷಿಣ ಕನ್ನಡದವ್ರನ್ನ ಒಂದು ಕಮಿಟಿ ಮಾಡಿ ಆ ಒಂದು ವರದಿ ಕೂಡ ಕೇಳಿದ್ರು. ಆ ವರದಿಯನ್ನ ಹತ್ತು ಸಾವಿರ ಜನರ ಎದುರುಗಡೆ ನಾವು ವಿಧಾನಸಭಾ ಚುನಾವಣೆಗೂ ಮುಂಚೆ ಶಿವಮೊಗ್ಗದಲ್ಲಿ ಎನ್ ಇ ಎಸ್ ಮೈದಾನದಲ್ಲಿ ಕೊಟ್ವಿ. ನಮ್ಮ ಸರ್ಕಾರ ಬಂದ್ರೆ ತಕ್ಷಣ ಇದನ್ನೆಲ್ಲ ಬಗೆಹರಿಸ್ತೀವಿ ಅಂತ ಹೇಳಿ ಆ, ಈಗ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಹತ್ತು ಸಾವಿರ ಜನರ ಎದುರುಗಡೆ ಭರವಸೆ ಕೊಟ್ಟಿದ್ರು. ಸಂಪೂರ್ಣ ಅದೇನು ನಾವು ಅದನ್ನು ಕೊಟ್ಟಿದ್ದೀವಿ, ಬಹಳ ದೊಡ್ಡದಿದೆ, ಆ, ಸಮಸ್ಯೆಗಳು ಇದೆ, ಅದರಲ್ಲಿ ಪರಿಹಾರನೂ ಇದೆ. ಅದಕ್ಕೋಸ್ಕರ ತಕ್ಷಣನೇ ಮುಖ್ಯಮಂತ್ರಿಗಳ ಸಭೆ ಕರೆದು, ಅವರು ಕರೆದ್ರೆ ವಿಶೇಷವಾಗುತ್ತದು. ಯಾವುದೋ ಮಂತ್ರಿಗಳು ಕರೆದಾಗ ಪವರ್ಫುಲ್ ಆಗಿರಲ್ಲ, ಮುಖ್ಯಮಂತ್ರಿನೇ ಕೂತ್ರೆ ಅವಾಗ ಎಲ್ಲ ಮಂತ್ರಿಗಳು ಅವ್ರ ಮಾತನ್ನ ಆ, ಗ- ಆಲಿಸ್ತಾರೆ ಸರಿಯಾಗಿ. ಆಮೇಲೆ ಮುಖ್ಯ ಕಾರ್ಯದರ್ಶಿ ಇರ್ಬೋದು, ಕಾರ್ಯದರ್ಶಿಗಳು ಇರ್ಬೋದು, ಅವರು ಅವರೆಲ್ಲರನ್ನೂ ಮೀರಿ ಸರ್ಕಾರ ಜನರ ಪರವಾಗಿ ಗಟ್ಟಿಯಾಗಿ ಮಾತಾಡೋ ಶಕ್ತಿ ಸಿದ್ದರಾಮಯ್ಯನವ್ರಿಗೆ ಇದೆ ಇವತ್ತು ಸಹ. ಅದನ್ನ ಅವ್ರು ಮಾಡಬೇಕು ಅಂತ ನಾವು ಮಲೆನಾಡು ರೈತ ಹೋರಾಟ ಸಮಿತಿ ಈ ಥರ ಎಲ್ಲ ಸಂಘಟನೆಗಳಿಂದ ಆಗ್ರಹ ಪಡಿಸ್ತೀವಿ. ಆ, ಜೊತೆಗೆ ಮಧು ಬಂಗಾರಪ್ಪನವರು ಈಗ ಒಂದು ಲಿಖಿತವಾಗಿ ಪತ್ರವನ್ನ ಮುಖ್ಯ ಕಾರ್ಯದರ್ಶಿಯವರಿಗೆ ಕೊಟ್ಟಿದ್ದಾರೆ. ಆ, ತಕ್ಷಣನೇ ಮುಖ್ಯಮಂತ್ರಿಗಳ ಸಭೆ ಕರೆಯೋದಕ್ಕೆ ದಿನಾಂಕವನ್ನ ಮಾಡಬೇಕು, ಮತ್ತೆ ಇದಕ್ಕೆ ಒಂದು ಕಾರ್ಯಪಡೆ ನೇಮಿಸಬೇಕು ಅನ್ನೋದು ಒಂದು ಬೇಡಿಕೆ ನಮ್ಮಲ್ಲಿದೆ. ಒಬ್ಬ ಅಧಿಕಾರಿನ ಮುಖ್ಯಮಂತ್ರಿಗಳ ಕಚೇರಿ ಇರೋರನ್ನೇ ನೇಮಿಸಿ ಈ ಎಲ್ಲ ಸಮಸ್ಯೆಗಳನ್ನ ಅವರ ಮೂಲಕ ಬೇಕಾದ್ರೆ ಮತ್ತೊಮ್ಮೆ ಖಚಿತಪಡಿಸ್ಕೊಂಡು ಅದರ ತೀವ್ರತೆ ಮತ್ತು ವಸ್ತುಸ್ಥಿತಿಯನ್ನ ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡೋ ಒಬ್ಬ ಅಧಿಕಾರಿನ ಹಾಕ್ಬೇಕು ಅಂತ ಇದೆ. ಅಧಿಕಾರಿ ಕಾನೂನು ಇಲ್ಲದೆ ಇರೋದಕ್ಕೆ ಅಧಿಕಾರಿನ ಬಳಸ್ಕೋಬಹುದು ಸಮಸ್ಯೆ. ಫಾರೆಸ್ಟ್ ಆಕ್ಟು ಮುಳುಗಡೆಯವ್ರಿಗೆ ಗೌರ್ಮೆಂಟ್ ಆರ್ಡರ್ ಇರೋದು ಅಥವಾ ಸರ್ಕಾರದ ಹತ್ತಾರು ಆದೇಶ, ಕೇಂದ್ರ ರಾಜ್ಯ ಸರ್ಕಾರದಿರೋ ಆದೇಶ ಇರೋದಕ್ಕೆ ಕಾರ್ಯಪಡೆಯ ಮುಖ್ಯಸ್ಥ ಏನು ಮಾಡೋಕ್ಕಾಗಲ್ಲ. ಉಳಿದಿರೋದ ಸಮಸ್ಯೆಯನ್ನು ತಿಳಿಸೋದಕ್ಕೆ ಅದನ್ನು ಮಾಡ್ಬೋದು. ತಕ್ಷಣನೇ ಮುಖ್ಯಮಂತ್ರಿ ಸಭೆ ಕರಿಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ. ಆ ಇದರ ನಡುವೆನೆ ಮತ್ತೆ ಎಫ್ ಐ ಆರ್ ಹಾಕೋದು, ರೈತರ ಮೇಲೆ ನೋಟಿಸ್ ಕೊಡೋದು, ಆ, ಸುಮಾರು ಏಳು ಸಾವಿರ ಜನಕ್ಕೆ ನೋಟಿಸ್ ಕೊಟ್ಟಿದ್ದಾರೆ, ಇನ್ನೊಂದು ನಲವತ್ತೈದು ಸಾವಿರ ಜನಕ್ಕೆ ನೋಟಿಸ್ ಕೊಡ್ತೀವಿ ಅಂತಾರೆ. ಅವೆಲ್ಲ ತೀವ್ರಗೊಳಿಸಿ ಮತ್ತೆ ಭೂಕಬಳಿಕೆ ನ್ಯಾಯಾಲಯಕ್ಕೆ, ಕೋರ್ಟಿಗೆ, ಆಮೇಲೆ ಎವಿಕ್ಷನ್ನಿಗೆ ಅವ್ರಿಗೆ ನೋಟಿಸ್ ಕೊಡೋಂಥ ಕೆಲವು ಕಾನೂನು ಬಾಹಿರವಾದ್ದು. ಸರ್ಕಾರ ಏನು ಹೇಳಿತ್ತು, ಇತ್ತೀಚೆಗೆ ಅರಣ್ಯ ಮಂತ್ರಿ ಆದೇಶ ಕಳಿಸಿದ್ರು, ಮೂರು ಎಕರೆ ಒಳಗಿರೋರಿಗೆ ತೆರವು ಮಾಡೋದಕ್ಕೆ ನಾವು ಬಿಡಲ್ಲ, ಆಮೇಲೆ ಹದಿನೈದು ಎರಡ್ ಸಾವಿರದ ಹದಿನೈದರ ನಂತರದ ಮಾತ್ರ ತೆರವು ಮಾಡ್ತೀವಿ ಅಂತ. ಇದೀಗ ನೋಡಿದ್ರೆ ಎಪ್ಪತ್ತೆರಡನೇ ಇಸ್ವಿದು, ಎಂಬತ್ತನೇ ಇಸ್ವಿದು, ತೊಂಬತ್ತನೇ ಇಸ್ವಿ ಹಕ್ಕುಪತ್ರ ಎಲ್ಲ ವಜಾ ಮಾಡೋದಕ್ಕೆ ನೋಟಿಸ್ ಕೊಟ್ಟಿದ್ದಾರೆ. ಈ ತರ ಕೊಟ್ಟಿದ್ದನ್ನ ಮುಖ್ಯ ಕಾರ್ಯದರ್ಶಿ ಅವರಿಗೆ ಹೇಳಿದಾಗ, ನಿಮ್ಮನ್ನು ಸುಮ್ಮನೆ ಬಿಡಲ್ಲ, ಸರ್ಕಾರದ ಆದೇಶಕ್ಕೆ ವಿರುದ್ಧವಾಗಿ ನಡ್ಕೊಂಡ್ರೆ, ಬಡವರಿಗೆ ಅನ್ಯಾಯ ಮಾಡಿದ್ರೆ, ಬಡವರಿಗೆ ರೈತರಿಗೆ ಕಾಪಾಡೋದಕ್ಕೆ ಕೆಲವು ಸರ್ಕಾರ ತೀರ್ಮಾನ ಮಾಡಿದೆ, ಅದನ್ನ ನೀವು ಉಲ್ಲಂಘಿಸಿದ್ರೆ ನಿಮ್ಮನ್ನು ಸುಮ್ಮನೆ ಬಿಡಲ್ಲ ಅನ್ನೋ ಎಚ್ಚರಿಕೆಯನ್ನ ರಾಜ್ಯದ ಮುಖ್ಯ ಕಾರ್ಯದರ್ಶಿ ಕೊಟ್ಟಿದ್ದಾರೆ. ಆ, ಈಗ ನಾವು ಮತ್ತೆ ಹೋರಾಟಕ್ಕೆ ಸಿದ್ಧತೆ ಆಗ್ತಾ ಇದ್ದೀವಿ. ಜಿಲ್ಲೆಯಲ್ಲಿ ಇನ್ನೂರ ಎಪ್ಪತ್ತು ಗ್ರಾಮ ಪಂಚಾಯತಿಗಳಿದೆ. ಪ್ರತಿ ಗ್ರಾಮ ಪಂಚಾಯತಿಗಳಿಗೂ ಸಹ ಭೇಟಿ ಕೊಟ್ಟು ನೀವು ಜನರ ಸಮಸ್ಯೆಯನ್ನು ಆಲಿಸಬೇಕು ಅಂತ ನಮ್ಮ ಹಿರಿಯರಾದ ಕಾಗೋಡು ತಿಮ್ಮಪ್ಪನವರು, ಅವರು ಕಂದಾಯ ಮಂತ್ರಿಗಳಾದವರು, ರಾಜ್ಯದ ವಿಧಾನಸಭೆ ಅಧ್ಯಕ್ಷರಾದವರು ನಮಗೆ ಸೂಚನೆ ಕೊಟ್ಟಿದ್ದಾರೆ. ಜೊತೆಗೆ ಶ್- ಕಾರವಾರ, ಆ, ಉತ್ತ ದಕ್ಷಿಣ ಕನ್ನಡ, ಆಮೇಲೆ ಮಂಗಳೂರು, ಉಡುಪಿ, ಆ, ಕೊಡಗು, ಚಿಕ್ಕಮಗಳೂರವರು ಸಹ ನಮ್ಗೆ ಕರೆ ಮಾಡಿ ನೀವು ಬನ್ನಿ ಅಂದಿದ್ದಾರೆ. ನಾವು ಇದನ್ನ ತೀವ್ರವಾಗಿ ನಮ್ದೆಲ್ಲ ಆಜ್ಞೆನ ಒಂದು ತಿಂಗಳೊಳಗಾಗಿ ಇದಕ್ಕೆ ಸರ್ಕಾರಿ ಆದೇಶನೇ ಹೊರಟು ಈ ಸಮಸ್ಯೆಗಳು ಬಗೆಹರಿಸೋದಕ್ಕೆ ಸರ್ಕಾರ ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ರೆ ನಾವು ಪ್ರತ್ಯೇಕ ಮಲೆನಾಡು ರಾಜ್ಯನ ಕೇಳಬೇಕಾಗತ್ತೆ ಅಂತ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಈಗ ಜಾರ್ಖಂಡ್, ಮಣಿಪುರ ಆ ಕಡೆ ಎಲ್ಲ ಆ, ಕೆಲವು ಪ್ರದೇಶಗಳಿದೆ. ಸಂವಿಧಾನದ ಅನುಚ್ಛೇದ ಆರರ ಪ್ರಕಾರ ಅಲ್ಲಿ ಕೇಂದ್ರ ರಾಜ್ಯ ಸರ್ಕಾರದ ಆದೇಶಗಳು ಅನ್ವಯ ಆಗಲ್ಲ, ಜಿಲ್ಲಾ ಪಂಚಾಯತಿನೇ ಸುಪ್ರೀಂ. ಆವಾಗ ಸಣ್ಣ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ಗುಡ್ಡಗಾಡು ಪ್ರದೇಶ, ಆ ಪ್ರದೇಶಗಳು ಈ ಮಲೆನಾಡಿನ ಪ್ರದೇಶಗಳು ಒಂದೇ ರೀತಿ ಇದೆ. ಆ, ಹಾಗಾಗಿ ಆ, ನಮಗೂ ಆ ಸ್ವಾತಂತ್ರ್ಯ ಕೊಡಿ, ನಮ್ಮದೇ ಪ್ರತ್ಯೇಕ ರಾಜ್ಯ ಕೊಡಿ ಅಂತಲೂ ನಾವು ಕೂಗೆಬ್ಸ್ಬೇಕಾಗತ್ತೆ. ಹಿಂದೆ ಕೆ ವಿ ಸುಬ್ಬಣ್ಣ ಅವರು ಎದುರು, ನಮ್ಮ ಶಶಿ ಸಂಪಳ್ಳಿನೂ ಸಹ ಮದನ್ ಗೋಪಾಲ್ ಅವರು ಒಂದು ಐದು ಜನ ಮಿನಿಸ್ಟ್ರು ಕಸ್ತೂರಿ ರಂಗನ್ ವರದಿ ಜಾರಿಗೆ ಮಾಹಿತಿ ಕೇಳಕ್ ಬಂದಾಗ ಸಾರ್ವಜನಿಕ ಕುಂದುಕೊರತೆ, ನಮಗೆ ಅನ್ಯಾಯ ಮಾಡ್ತಾ ಇದ್ದೀರಿ, ನಾವು ಮ- ಮತ್ತೆ ಮಲೆನಾಡು ರಾಜ್ಯದ ಪ್ರಶ್ನೆಯನ್ನ ಎತ್ತಬೇಕಾಗತ್ತೆ, ಪ್ರತ್ಯೇಕ ರಾಜ್ಯ ನೀವು ನಮ್ಗೆ ನ್ಯಾಯ ಕೊಡದೇ ಇದ್ರೆ ಅಂತ ಅವ್ರು ಎಚ್ಚರಿಸಿದ್ರು. ಆ, ನಾವೆಲ್ಲ ಇವತ್ತು ನಮ್ಮ ಪ್ರಗತಿಪರ ಸ್ನೇಹಿತರು, ಎಲ್ಲ ಪಕ್ಷದವರು, ಯಾವುದೇ ಪಕ್ಷ ಪಕ್ಷಾತೀತವಾದಂಥ ಒಂದು ಚಳವಳಿ, ನಮ್ಮ ಮಲೆನಾಡು ಜನರ ಮೂಲಭೂತ ಹಕ್ಕು, ಸಾಂವಿಧಾನಿಕ ಹಕ್ಕು, ಆ, ನಮ್ಮ ಶೋಷಣೆ ವಿರುದ್ಧ ನಮ್ಮ ಧ್ವನಿ, ಇದಕ್ಕೆ ಎಲ್ಲ ರೈತ ಸಂಘಟನೆಗಳು ಸೇರಿ ನಾವು ಮಾಡ್ತಾ ಇದ್ದೇವೆ. ಮತ್ತೆ ನಾವು ಯಾವುದೇ ರೀತಿ ರೈತರ ಮೇಲೆ ದೌರ್ಜನ್ಯ ನಡೆದ್ರೆ ತೀವ್ರವಾಗಿ ಹೋರಾಟಕ್ಕೆ ಇಳಿತೀವಿ.
ಸರ್, ಈಗ ಬಹಳ ಮುಖ್ಯವಾಗಿ ಕೇಳಬೇಕಾದ ಪ್ರಶ್ನೆ, ಈ ಭೂ ಕಬಳಿಕೆ ಕಂದಾಯ ಕ- ಮ- ಭೂ ಕಬಳಿಕೆ ಕಾಯ್ದೆಗೆ ತಿದ್ದುಪಡಿ ತಂದರು. ಆ, ಅದು ಜ- ಜ- ಜನರು ರೈತರ ಮೇಲೆ ಕೇಸ್ ಹಾಕಿ ಬೆಂಗಳೂರಿಗೆ ಓಡಾ ಓಡಾಡಬೇಕನ್ನೋ ಪರಿಸ್ಥಿತಿ ಬಂದಿದೆ. ಮತ್ತು ಅಂದಿನ ಜಡ್ಜ್ ಒಬ್ಬರು ಅಧಿಕಾರಿಗಳ ಹತ್ರ ಅಫಿಡವಿಟನ್ನು ಬರ್ಸ್ಕೊಂಡು
ಜಾಮೀನ್ ತಗೊಂಡು ಜಾಮೀನ್ ತಗೊಂಡು
ಮಾಡಿದ್ದಾರೆ. ಹಾಗಾಗಿ ವಾಸ್ತವದಲ್ಲಿ ಇದು ವಿಧಾನಸಭೆಯಲ್ಲಿ ಏನು ಭೂ ಕಬಳಿಕೆ ಕಾಯ್ದೆ ಏನು ತಿದ್ದುಪಡಿ ಮಾಡಿದಾರಲ್ಲ, ಅದನ್ನು ಮಲೆನಾಡಿಗೆ ಹೊರತುಪಡಿಸಿ ಅವರು ಆ ರೀತಿ ತಿದ್ದುಪಡಿ ಮಾಡಬೇಕು. ಯಾಕಂದ್ರೆ ಭೂ ಕಬಳಿಕೆ ಕಾಯ್ದೆಯ ಹಿಂದೆ ಮೂಲ ಆಶಯ ಇದ್ದಿದ್ದು ನ- ದೊಡ್ಡ ದೊಡ್ಡ ಊರುಗಳಿರ್ತಕ್ಕಂಥ ಇರ್ತಕ್ಕಂಥ ಜಾಗಗಳನ್ನ ಕಬಳಿಸ್ತಾರೆ ರಿಯಲ್ ಎಸ್ಟೇಟ್ ದಂಧೆಯವರು ಅಂತ.
ಬೆಂಗಳೂರು ಸುತ್ತಮುತ್ತ.
ಆದರೆ ಅದನ್ನು ಮಲೆನಾಡಿಗೂ ಸೇರಿಸಿದ್ದಾರೆ ಇವತ್ತು. ಹಾಗಾಗಿ ವಿಧಾನಸಭೆಯಲ್ಲಿ ಭೂ ಕಬಳಿಕೆ ಕಾಯ್ದೆ ಏನು ತಿದ್ದುಪಡಿ ಮಾಡಿದ್ರೆ ಇದನ್ನು ತಿದ್ದುಪಡಿ ಮಾಡಲಿಕ್ಕೆ ನೀವು ಮಾಡಬೇಕು ಅನ್ನೋದು ನೀವು ಯಾವ ಥರದ ಹೋರಾಟ ರೂಪಿಸ್ತೀರಿ?
ನೀವು ಹೇಳಿದ್ ಸರಿ ಇದೆ. ಆ, ಆರಂಭದಲ್ಲಿ ಬೆಂಗಳೂರು ಸುತ್ತಮುತ್ತ ಲಕ್ಷಾಂತರ ಕೋಟಿ ರೂಪಾಯಿ ಭೂ ಕಬಳಿಕೆ ಮಾಡಿದವ್ರ ಮೇಲೆ ಕ್ರಮ ತಗೊಳ್ಬೇಕು ಅಂತ ಶಾಸನಸಭೆಯಲ್ಲಿ ಚರ್ಚೆ ನಡೀತಿತ್ತು. ಅದಕ್ಕೋಸ್ಕರ ಎ ಟಿ ರಾಮಸ್ವಾಮಿ ಮತ್ತೆ ಬಾಲಸುಬ್ರಹ್ಮಣ್ಯಂ ಅಂತ ಹೇಳಿ ಇಬ್ಬರನ್ನ ವರದಿ ಕೊಡೋದಕ್ಕೆ ನೇಮಿಸಿದ್ರು. ಅವ್ರೇನ್ ಮಾಡ್ಬಿಟ್ರು, ಅದು ತೀರ್ಮಾನ ಆಗಿದ್ದೊಂದು, ಶಾಸನಸಭೆಯಲ್ಲಿ ಚರ್ಚೆ ಆಗಿದ್ದೊಂದು, ಕೊನೆ ಕ್ರಮ ತಗೊಂಡಿದ್ದೊಂದು. ರಾಜ್ಯದಲ್ಲಿ ಎಷ್ಟು ಭೂಮಿ ಆ, ಒತ್ತುವರಿ ಆಗಿದೆ ಅಂತ ಹೇಳಿ ಒಂದು ಮಾಹಿತಿ ತಗೊಂಡು ಹನ್ನೆರಡು ಲಕ್ಷ ಎಕರೆ ಭೂಮಿ ಒತ್ತುವರಿ ಆಗಿದೆ ಅಂತ ಸರ್ಕಾರಕ್ಕೆ ವರದಿ ಕೊಟ್ಟರು ಅವರು ಎರಡು ಜನ. ಆಮೇಲೆ ಏನಾಯ್ತು, ಈ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ, ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ ಆದಾಗ ಒಂದು ಕಂದಾಯ ಕಾಯ್ದೆಗೆ ತಿದ್ದುಪಡಿ ಒಂದು ನೂರ ತೊಂಬತ್ತೆರಡು ಎ ತಂದ್ರು. ಅದರಲ್ಲಿ ಏನಿದೆ ಅಂದ್ರೆ, ಯಾರೇ ರೈತರು ಒತ್ತುವರಿ ಮಾಡಿದರೆ ರಾಜ್ಯದಲ್ಲಿ ಭೂಮಿನ ಮನೆ ಕಟ್ಟಕ್ಕೆ ಜಮೀನಿಗೆ, ಅದಕ್ಕೆ ಆ, ಮೂರು ವರ್ಷ ಒಂದು ವರ್ಷ ಜೈಲು ಶಿಕ್ಷೆ, ಮೂರು ಸಾವಿರ ರೂಪಾಯಿ ದಂಡ ಅಂತ ಹೇಳಿ ಒಂದು ಕಾಯ್ದೆನ ತಂದ್ಬಿಟ್ರು. ಆಮೇಲೆ ಅದ್ರ ಬಗ್ಗೆ ತೀವ್ರವಾಗಿ ಪ್ರತಿಭಟನೆಗಳೆಲ್ಲ ನಡೀತು. ಆ, ಕೊನೆಗೆ ಅದು ಬದಲಾಗ್ಲಿಲ್ಲ. ಕೊನೆಗೆ ಭೂಕಬಳಿಕೆ ನ್ಯಾಯಾಲಯನೂ ತಂದ್ರು. ನಾವು ಇದನ್ನ ತೀವ್ರವಾಗಿ ಅವಾಗಿಂದನೂ ಪ್ರತಿಭಟನೆ ನಡೆಸಿದಾಗ ಏನ್ ಮಾಡಿದ್ರು, ಒಂದು ಇಪ್ಪತ್ತೈದು ಸಾವಿರ ಜನರ ಮೇಲೆ ಶಿವಮೊಗ್ಗದಲ್ಲೇ ಭೂಕಬಳಿಕೆ ಕೇಸ್ ಹಾಕಿದ್ರು. ಕೊನೆ ಗಲಾಟೆ ಮಾಡಿದ್ಮೇಲೆ ಗ್ರಾಮೀಣ ಪ್ರದೇಶದ ನಗರಸಭೆ ಹೊರತಾಗಿ ಪಟ್ಟಣ ಪಂಚಾಯತಿ, ನಗರಸಭೆ, ಕಾರ್ಪೊರೇಷನ್ ಗಡಿಯನ್ನ ಬಿಟ್ಟು ಗ್ರಾಮಾಂತರ ಪ್ರದೇಶದವರಿಗೆ ಈ ಕೇಸ್ ವಾಪಸ್ ತಗೊಳ್ತೀವಿ ಅಂತ ಅಮೆಂಡ್ಮೆಂಟ್ ಮಾಡಿ ಒಂದು ತಿದ್ದುಪಡಿಯಾಗಿ ಒಂದು ಆದೇಶವನ್ನ ಹಿಂದಿನ ಸರ್ಕಾರದವ್ರು ಹೊರಡಿಸಿದ್ರು. ಹಂಗಾಗಿ ಗ್ರಾಮೀಣ ಪ್ರದೇಶದವ್ರದ್ದು ಬಹಳಷ್ಟು ಜನರದ್ದು ಕೇಸ್ ಹೋಗಿದೆ. ನಗರ ಪ್ರದೇಶದಲ್ಲಿ ಅದರಲ್ಲೂ ಅವರ ಲಿಮಿಟ್ ಇದೆಯಲ್ಲ, ಐದು ಹತ್ತು ಕಿಲೋಮೀಟರ್ ವ್ಯಾಪ್ತಿಯವರಿಗೆ ಮತ್ತೆ ಮುಂದುವರೆದಿದೆ. ಆವಾಗ ಚರ್ಚೆ ಆಗಿತ್ತು ಏನಂದ್ರೆ, ಯಾರೇ ಭೂ ಕಬಳಿಕೆ ಕೇಸ್ ಹಾಕಿದ್ರೆ ಇಲ್ಲಿಂದ ಜಾಮೀನು ತಗೊಂಡು ಬೆಂಗಳೂರಿಗೆ ಹೋಗ್ಬೇಕು, ವಕೀಲರಿಗೂ ಫೀಸ್ ಕೊಟ್ಟು ಭೂ ಕಬಳಿಕೆ ನ್ಯಾಯಾಲಯಕ್ಕೆ ಹಾಕಿದ್ರೆ ಜಾಮೀನು ಕೊಟ್ಟು ಬರ್ಬೇಕು. ದರಡೆಕೋರರ ರೀತಿ ರೈತರನ್ನ ಶಿಕ್ಷೆ ಮಾಡೋ ಕಾನೂನು ಅದು. ಅದಕ್ಕೋಸ್ಕರ ಅದನ್ನ ಬೆಂಗಳೂರಿಂದ ತೆಗೆದು ಜಿಲ್ಲಾ ಮಟ್ಟದಲ್ಲಿ ಈಗಿರೋ ನ್ಯಾಯಾಲಯಗಳಲ್ಲೇ ಅದನ್ನ ಕೇಸ್ ನಡೆಸಬೇಕು ಅಂತ ರಾಜ್ಯ ಸರ್ಕಾರ ಆದೇಶ ಮಾಡಬೇಕು ಅಂತ ಮಾಡಿದ್ರು. ಈಗ ನೀವು ಹೇಳ್ದಾಗೆ ವಿಧಾನಸಭೆಯಲ್ಲೇ ಬಂದಿರತಕ್ಕಂಥ ಕಾನೂನು ಏನಿದೆ ಒನ್ ನೈಂಟಿ ಟೂ ಎ ಜೊತೆಗೆ ಈ ಭೂಕಬಳಿಕೆ ನ್ಯಾಯಾಲಯದ್ದು ಎರಡನ್ನೂ ರದ್ದು ಮಾಡಿಸೋಕ್ಕೆ ಶಾಸನಸಭೆಯಲ್ಲಿ ಇವತ್ತು ತೀರ್ಮಾನ ಮಾಡೋದಕ್ಕೆ ನಾವು ಆ, ಹೋರಾಟ ಮಾಡಬೇಕಾಗಿದೆ. ಈ ಎರಡು ವರದಿಗಳೇನಿದೆ ಒಂದ್ ನೂರ ತೊಂಬತ್ತೆರಡು ಎ, ಇದನ್ನ ಇಟ್ಕೊಂಡೆ ನಮ್ಮ ಸಮಾಜ ಪರಿವರ್ತನಾ ಟ್ರಸ್ಟ್ನ ಹಿರೇಮಠ ಅವರು ಕೋರ್ಟ್ನಲ್ಲಿ ಒಂದು ರಿಟ್ ಅರ್ಜಿಯನ್ನು ಸಲ್ಲಿಸಿದ್ರು. ಸರ್ಕಾರನೇ ಒತ್ತುವರಿ ತೆರವು ಮಾಡೋದಕ್ಕೆ ಹನ್ನೆರಡು ಲಕ್ಷ ಎಕರೆನ ಆದೇಶ ಮಾಡಿದೆ, ಇದನ್ನು ತಕ್ಷಣ ಜಾರಿ ಮಾಡಬೇಕು ಅನ್ನೋ ಒಂದು ಇದನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಫೈಲ್ ಮಾಡಿದ್ರು. ಮುಖ್ಯ ಕಾರ್ಯದರ್ಶಿಯವರು, ನಮ್ಮ ಮುಖ್ಯ ನ್ಯಾಯಾಧೀಶರು, ಮುಖ್ಯ ಕಾರ್ಯದರ್ಶಿ ಮತ್ತು ಅರಣ್ಯ ಇಲಾಖೆ ಕಾರ್ಯದರ್ಶಿ, ಕಂದಾಯ ಇಲಾಖೆ ಕಾರ್ಯದರ್ಶಿ ಕೋರ್ಟ್ ಹಾಲಿಗೆ ಕರೆದು, ನೀವು ತೆರವು ಮಾಡ್ತೀರಾ ಇಲ್ಲ ನಾನು ತೆರವು ಮಾಡಬೇಕು ಅಂತ ಹೇಳಿ ಕೋರ್ಟ್ ಮೂಲಕನೇ ಮಾಡಬೇಕು ಅಂತ ಎಚ್ಚರಿಸಿ ಅವರಿಗೆಲ್ಲ ಒಂದು ರೀತಿ ಬೆದರಿಕೆ ಮಾತುಗಳನ್ನೇ ಆಡಿದ್ರು. ಅವಾಗ ಎಲ್ಲ ಡಿ ಸಿ ನಾವು ತೆಗೆಸ್ತೀವಿ ಅಂತ ಹೇಳಿ ಇವ್ರು ಒಪ್ಕೊಂಡು ಪ್ರತಿ ತರ್ಸ ತಹಸೀಲ್ದಾರರು, ರೇಂಜರು, A C F, D F, D C ಎಷ್ಟು ಈ ಸುಮಾರು ಐವತ್ಮೂರು ಸಾವಿರ ಕುಟುಂಬದ ಮೇಲೆ ಎಲ್ಲ ಒತ್ತುವರಿ ತೆರವು ಮಾಡ್ತೀವಿ ಅಂತ ಒಂದು ಅಫಿಡವಿಟ್ಗಳನ್ನೆಲ್ಲ ಹಾಕಿದ್ರು ಅವಾಗ. ಈಗ ಆಮೇಲೆ ಕಾಗೋಡು ತಿಮ್ಮಪ್ಪನವರು ಶಾಸನಸಭೆಯಲ್ಲಿ ಹೇಳಿದ್ರು, ಕೋರ್ಟ್ ತೀರ್ಮಾನ ಕೊಟ್ಕೊಂಡು ಇಲ್ಲೇನು ಓಡೋಗಕ್ಕೆ ಬಂದಿಲ್ಲ, ಕುತ್ಕೊಂಡವ್ರು ನಾವು ಪಂಚೆ ಎತ್ಕೊಂಡು ಕಾನೂನು ಮಾಡೋರು ನಾವು, ರೈತರ ರಕ್ಷಣೆ ನಾವು ಕೊಡ್ಬೇಕಾಗತ್ತೆ ಅಂದ್ರು. ಮತ್ತೆ ಕೊನೆಗೆ ಸಿದ್ದರಾಮಯ್ಯನವ್ರ ಹತ್ರನೂ ಒಂದ್ ರೀತಿಯಲ್ಲಿ ಅವ್ರ ಮೇಲೆ ಜೋರಾಗೆ ಮಾತಾಡಿದ್ರು, ನೀವೇನಾರು ರೈತರ ಒತ್ತುವರಿ ತೆರವು ಮಾಡಕ್ ಹೊರಡೋದಾದ್ರೆ ಒಂದು ಬಾಟ್ಲಿ ವಿಷ ಕೊಟ್ಬಿಡಿ ಸಣ್ಣ ಬಾಟ್ಲಿಲಿ ಅಂತ ಹೇಳಿ ಸಿದ್ದರಾಮಯ್ಯನವರಿಗೂ ಕಟುವಾಗಿ ಹೇಳಿದ್ರು. ಮಾರನೇ ದಿನನೇ ಮೂರು ಎಕರೆ ಒಳಗೆ ಒತ್ತುವರಿ ತೆರವು ಮಾಡಬಾರ್ದು ಅಂತ ರಾಜ್ಯ ಸರ್ಕಾರ ಆದೇಶ ಮಾಡ್ತು. ಆದರೆ ಅದು ತೂಗು ಕತ್ತಿ ಇವತ್ತೂ ಇದೆ, ತೂಗು ಕತ್ತಿ ಇವತ್ತೂ ಇದೆ. ಮಲೆನಾಡಿನ ಜನರ ಮೇಲೆ, ಈ ಸಣ್ಣ ರೈತರ ಮೇಲೆ, ಒಂದು ಎಕರೆ, ಎರಡು ಎಕರೆ, ಮೂರು ಎಕರೆ ಇರೋರ ಮೇಲೂ ಸಹ ಇದು ಹೆಚ್ಚು ಕಿರುಕುಳಕ್ಕೆ ಹೋದ ಒಳಗಾದವರು, ದಂಡನೆಗೆ ಒಳಗಾದವರು, ಕೇಸಿಗೆ ಓಡಾಡೋರು ಅವರೇ ಆಗಿದ್ದಾರೆ. ಅದಕ್ಕೋಸ್ಕರ ಇದು ಸಂಪೂರ್ಣವಾಗಿ ನಮ್ಮ ಮಲೆನಾಡಿನ ರೈತರು, ರಾಜ್ಯದ ರೈತರಿಗೆ ಸಂಬಂಧಪಟ್ಟ ಕಾನೂನಾಗಿರೋದ್ರಿಂದ ನಮ್ಮ ದುರಂತ ಅಂದರೆ ಒಬ್ಬ ಶಾಸಕನು ಇನ್ನೂರ ಇಪ್ಪತ್ನಾಲ್ಕು ಜನರಲ್ಲಿ ಈ ಭೂ ಕಬಳಿಕೆ ಕಾಯ್ದೆ ಬಗ್ಗೆ one ninety two one ninety two A ಬಗ್ಗೆ ಆಗಲಿ ಚರ್ಚೆ ಮಾಡಲ್ಲ. ಮಲೆನಾಡಿನ ಶಾಸಕ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಈಗ ನೂರ ಇಪ್ಪತ್ತೈದು ವರ್ಷದ ಹಿಂದೆ ಸಾವಿರದ ಎಂಟುನೂರ ತೊಂಬತ್ತೈದು, ಸಾವಿರದ ಒಂಬೈನೂರು, ಸಾವಿರದ ಒಂಬೈನೂರ ಐದು, ಹತ್ತು, ಹದಿನೈದು, ಮೂವತ್ತರಲ್ಲಿ ಮಹಾರಾಜರು ಬ್ರಿಟಿಷರ ಕಾಲದಲ್ಲಿ ಫಾರೆಸ್ಟ್ ಅಂತ ಮಾಡಿದ್ರು. ಅವಾಗ ಅದನ್ನು ಈಗ ಫಾರೆಸ್ಟ್ ಮಾಡಬೇಕು ಅಂತ ಹೈಕೋರ್ಟ್ನಲ್ಲಿ ಒಬ್ಬರು ಅರ್ಜಿ ಹಾಕಿದ್ರು. ಕೋರ್ಟು ಕಣ್ಣು ಮುಚ್ಕೊಂಡು, ಈಗೇನೆ ಕಣ್ಣು ಮುಚ್ಚಿದ್ದು ಬಟ್ಟೆ ತೆಗ್ದ್ಯಾರಂತ ಕೋರ್ಟ್ ಸಿಂಬಲ್ಲು, ಈಗೇನಾದ್ರು ಕಣ್ಣು ಬಿಡ್ಬೋದೇನೋ ಈಗ, ಹಂಗಾಗಿ ಮತ್ತೆ ಕೋರ್ಟ್ನವ್ರ ಹತ್ರನೇ ಕೇಳೋದು ಒಳ್ಳೇದು. ಕೋರ್ಟ್ನವರು ನೂರಿಪ್ಪತ್ತೈದು ವರ್ಷದಿಂದ ಫಾರೆಸ್ಟ್ ಆಗಿರೋದನ್ನೆಲ್ಲ ಫಾರೆಸ್ಟ್ ಮಾಡ್ರಿ ಅಂತ ಆದೇಶ ಮಾಡ್ಯಾರ. ಇವತ್ತು ನೂರು ನೂರಿಪ್ಪತ್ತೈದು ವರ್ಷದಿಂದ ಶಿವಮೊಗ್ಗ ಜನಸಂಖ್ಯೆ ಎಷ್ಟಿತ್ತು, ಬೆಂಗಳೂರಿಂದ ಎಷ್ಟಿತ್ತು, ಸಾಗರದ ಎಷ್ಟಿತ್ತು, ನೂರು ವರ್ಷದಿಂದ ಜನಸಂಖ್ಯೆ ಜಾಸ್ತಿ ಆಗಿದೆ, ವಸತಿ ಸಮಸ್ಯೆ ಇದೆ. ಜನತಾ ಮನೆ ಕಟ್ಕೊಟ್ರು ದೇವರಾಜ ಅರಸ್ ಪೀರಿಯಡಲ್ಲಿ, ದರ್ಖಾಸ್ತು ಜಮೀನು ಕೊಟ್ಟರು, ಗೇಣಿ ಜಮೀನು ಕೊಟ್ಟಿರೋ ಇತಿಹಾಸ ಇದೆ. ಜೊತೆಗೆ ಬಂಗಾರಪ್ಪನವರು ಮುಖ್ಯಮಂತ್ರಿ ಆದಾಗ ಬಗರ್ಹುಕುಂ ಕಾಯ್ದೆ ಬಂತು, ನೈಂಟಿ ಫೋರ್ ಸಿ ಜಾರಿ ತಂದರು. ಅವ್ರ ಆಶ್ರಯ ಅದನ್ನು ಬಂಗಾರಪ್ಪನವ್ರು ಜಾರಿ ತಂದರು. ಎಸ್ ಎಂ ಕೃಷ್ಣ ಪೀರಿಯಡಲ್ಲಿ ನೈಂಟಿ ಫೋರ್ ಸಿ ಮನೆ ಕಟ್ಕೊಂಡಿರೋದಕ್ಕೆ ಹಕ್ಕುಪತ್ರ ಕೊಡೋಂಥ ಕೆಲಸ ಮಾಡಿದ್ರು. ಫಾರೆಸ್ಟ್ ರೈಟ್ಸ್ ಆ್ಯಕ್ಟ್ ಇದೆ, ಸೆವೆಂಟಿ ಏಯ್ಟ್ ಬಿಫೋರ್ ಅವ್ರಿಗೆ ಜಮೀನು ಕೊಡೋದಕ್ಕೆಲ್ಲ ಅವಕಾಶ ಇದೆ. ರೈತರು ಪರ ಇರೋ ಕಾನೂನುಗಳನ್ನು ಇವ್ರು ಜಾರಿ ತರೋದು ಬಿಟ್ಟು ನೂರಿಪ್ಪತ್ತೈದು ಮಹಾರಾಜರು ಬ್ರಿಟಿಷರ ಕಾಲದಲ್ಲಿ ಮಾಡಿದ್ದನ್ನು ಈಗ ಜಾರಿ ತರ್ತಾರಂತೆ. ಎರಡು ಸಾವಿರದ ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕರಲ್ಲಿ ಜಾರಿ ತರ್ತಾ ಇದಾರೆ ಅಂದರೆ ನಮ್ಮ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಜನವಿರೋಧಿ ಅಂತಲೇ ನಾವು ನೇರವಾಗಿ ಹೇಳ್ಬೇಕಾಗತ್ತೆ. ನೀವು ನ್ಯಾಯ ಇವರು ಸಿದ್ದರಾಮಯ್ಯನವರು ಇಲ್ಲಿ ವಿರೋಧ ಪಕ್ಷದ ನಾಯಕರಾದಾಗ ಬಂದಾಗ ಹೇಳಿದರು, ಶರಾವತಿ ಮುಳುಗಡೆ ಸಂತ್ರಸ್ತರ ವಿಷಯದಲ್ಲಿ ಹೈಕೋರ್ಟು ಸಹ ನ್ಯಾಯ ಕೊಡೋದಕ್ಕೆ ವಿಫಲ ಆಗಿದೆ ಅಂತ ದೊಡ್ಡದಾಗಿ ಹೇಳಿದ್ರು. ಮತ್ತು ದೊಡ್ಡದಾಗಿ ಪತ್ರಿಕೆಗಳಲ್ಲಿ ಅದು ವರದಿ ಆಯಿತು. ಹಾಗಾಗಿ ವಸ್ತುಸ್ಥಿತಿಯನ್ನು ಇವತ್ತು ಎಲ್ಲ ಪ್ರಜಾಪ್ರಭುತ್ವದ ಮೂರು ಅಂಗಗಳಿಗೆ ಜವಾಬ್ದಾರಿ ಇದೆ. ಇಲ್ಲಿದ್ರೆ ನಿಮ್ಮನ್ನು ಸುಮ್ಮನೆ ಬಿಡಲ್ಲ. ಇವತ್ತು ಬಾಂಗ್ಲಾ, ಶ್ರೀಲಂಕಾದಲ್ಲೆಲ್ಲ ನಡೀತಲ್ಲ, ದಂಗೆ ನಡೀತಲ್ಲ, ಆ ರೀತಿ ಜನರ ಆಲೋಚನೆ ಬರುತ್ತೆ. ಯಾಕಂದರೆ ನೀವು ಬೆಂಗಳೂರಲ್ಲಿ ಫ್ರೀಡಮ್ ಪಾರ್ಕಲ್ಲ ಎಲ್ಲ ಒಂದು ತಿಂಗಳು ಚಳುವಳಿ ಮಾಡಿದ್ರೆ ನೀವೇನು ಕ್ರಮ ತಗೊಳ್ಳಲ್ಲ ಸರ್ಕಾರ. ಒಂದಿನ ಒಂದು ಹತ್ತು ಬಸ್ಸಿಗೆ ಕಲ್ಲಿಡಿದ್ರೆ ಸಂಪುಟ ಸಭೆ ಕರಿತೀರಿ. ತೀರ್ಥಹಳ್ಳಿ ತಾಲೂಕು ಆಗುಂಬೆ ಹೋಬಳಿ ಮಲಂದೂರಲ್ಲಿ ಮಲಂದೂರನ್ನು ನಕ್ಸಲ್ ಪೀಡಿತ ಪ್ರದೇಶ ಅಂತ ಮಾಡಿದ್ರಿ ನೀವೇ. ನಕ್ಸಲೀಯರು ಬಂದಲ್ಲಿ ಜನರ ಮಾ ನಿಮ್ಗೆ ಜಮೀನು ಕೊಟ್ಟಿಲ್ಲ, ಲೈಟ್ ಕೊಟ್ಟಿಲ್ಲ, ನೀರು ಕೊಟ್ಟಿಲ್ಲ ಅಂತ ಬಂದು ಹೇಳ್ತಾ ಇದ್ದಾರೆ ಅಂತ. ಆಮೇಲೆ ರಾತ್ರಿ ಬೆಳಗಾಗೋದ್ರೊಳಗೆ ನೀವೇ ಹೋಗಿ ಡಿ ಸಿ, ಎಸ್ ಪಿ, ಸರ್ಕಾರ ಚೀಫ್ ಸೆಕ್ರೆಟರಿ ಹೋಗಿ ಕೂತ್ಕೊಂಡು ರಾತ್ರಿ ಬೆಳಗಾಗೋದ್ರೊಳಗೆ ಮೂರು ಮೀಟಿಂಗ್ ಮಾಡಿ ಅಲ್ಲಿ ಎಪ್ಪತ್ನಾಲ್ಕು ಜನಕ್ಕೆ ಹಕ್ಕುಪತ್ರ ಕೊಟ್ರಿ. ಸೀಲು ಡಿ ಸಿ ಆಫೀಸಲ್ಲಿದೆ ಅಂತ ಬೆಳಗಿನ ಜಾವ ಮೂರು ಗಂಟೆಗೆ ಹೋಗಿ ಡಿ ಸಿ ಆಫೀಸ್ ಓಪನ್ ಮಾಡಿ ಸೀಲ್ ತಂದ್ರಿ. ನೀವು ಈ ಥರ ಆದರೆ ಮಾತ್ರ ನೀವು ಹಕ್ಕುಪತ್ರ ಕೊಡೋದು ಅನ್ನೋದನ್ನು ಸರ್ಕಾರನೇ ತೋರಿಸಿದೆ. ಒಳ್ಳೆ ಮಾತಲ್ಲಿ ಕೈ ಮುಗಿದ್ರೆ, ಮನವಿ ಕೊಟ್ಟರೆ, ಹೋರಾಟ ಮಾಡಿದ್ರೆ ಪ್ರಜಾಪ್ರಭುತ್ವ ಮಾರ್ಗದಲ್ಲಿ ನ್ಯಾಯ ಕೊಡಲ್ಲ ಅಂತ ನೀವೇ ತೋರಿಸ್ದಂಗಾಗಿದೆ. ಹಂಗಾಗಿ ಇವತ್ತು ಅಲ್ಲಿ ಏನು ಮಾಡಿದಿರಿ, ತೀರ್ಥಹಳ್ಳಿ ತಾಲೂಕು ಆಗುಂಬೆ ಹೋಬಳಿ ಮಲಂದೂರಲ್ಲಿ ಅರಣ್ಯ ಕಾಯ್ದೆಯನ್ನು ಏನು ಕ್ರಮವಾಗಿ ಸರಿಯಾಗಿ ಜಾರಿ ತಂದ್ರಿ, ಅದೇ ಥರ ಮಾಡಬೇಕು ಅಂತ ಕಾಗೋಡು ತಿಮ್ಮಪ್ಪನವರು ಆ ಊರಿನ ಸಾವಿರ ಫೈಲ್ ಇಟ್ಕೊಂಡು ಇಡೀ ಜಿಲ್ಲೆಯಲ್ಲಿ ಹಂಚಿದ್ರು, ಸರ್ಕಾರಕ್ಕೂ ಕೊಟ್ಟರು. ಹಾಗಾಗಿ ನಾವು ನೀವು ನ್ಯಾಯಯುತವಾದ ರೀತಿಲಿ ಪ್ರಜಾಪ್ರಭುತ್ವ ಮಾರ್ಗದಲ್ಲಿ ನೀವು ಒಪ್ಪದೇ ಇದ್ದರೆ ನಾವು ಕಾನೂನು ಭಂಗ ಚಳವಳಿನ, ಜನವಿರೋಧಿ ಕಾನೂನು ಭಂಗ ಚಳವಳಿನೂ ಮಾಡಬೇಕಾಗತ್ತೆ. ಅದಕ್ಕೋಸ್ಕರ ಮೊನ್ನೆ ಎ ಸಿ ಆಫೀಸಲ್ಲಿ ನಾವು ದಿಗ್ಬಂಧನ ಹಾಕಕ್ಕೆ ಜಿಲ್ಲಾಧಿಕಾರಿಗಳಿಗೆ ಮಾಡಿದ್ವಿ. ಜೊತೆಗೆ ಲಿಂಗನಮಕ್ಕಿಗೆ ಹೋಗಿ ನಾವು ನಮ್ಮ ಭೂಮಿ ತಗೊಂಡಿದ್ದು ಕೊಟ್ಟಿಲ್ಲ, ನೀವು ಕೊಡ್ರಿ ಮರ್ಯಾದೆ ಮಾನ ಇದ್ರೆ ಅಂತ ಇವತ್ತು ಸರ್ಕಾರದ ವ್ಯವಸ್ಥೆಗಳಿಗೆ ಹೇಳಂಥ ಕೆಲಸ ಮಾಡಬೇಕಾಗಿತ್ತು. ಇವತ್ತು ಪ್ರತಿ ಗ್ರಾಮದಲ್ಲಿ, ಜಿಲ್ಲೆಯಲ್ಲಿ ಎಲ್ಲ ನಮ್ಮ ಅಕ್ಕಪಕ್ಕದ ಜಿಲ್ಲೆಗಳೆಲ್ಲರೂ ಸೇರಿ ತೀವ್ರವಾಗಿ ಮತ್ತೆ ನಾವು ಹೋರಾಟಕ್ಕಿಳಿಯಂಥ ಕೆಲಸವನ್ನು ಮಾಡ್ತೀವಿ.
ಒಂದು ಸುದೀರ್ಘವಾದಂಥ ಒಂದು ಒಂದು ಮೂವತ್ತೈದು ನಿಮಿಷಗಳ ಕಾಲ ಮಲೆನಾಡಿನ ರೈತರ ಬಿಕ್ಕಟ್ಟುಗಳ ಬಗ್ಗೆ ತೀರಾ ಶ್ರೀನಿವಾಸ್ ಅವರು ಆ, ಮಾತನಾಡಿದ್ದಾರೆ. ಆ, ನಿಜವಾಗಲೂ ಆ, ನಮ್ಮ ಶರಾವತಿ ಹಿನ್ನೀರಿನಲ್ಲಿ ಮುಳುಗಡೆಯಾದಂಥ ರೈತರಿಗೆ ಮೊದಲು ಅವರಲ್ಲಿ ಹುತಾತ್ಮ ಕಲ್ಪನೆಯನ್ನು ಬಿತ್ತಿ, ನೀವು ದ- ರಾಜ್ಯಕ್ಕೆ ಇದು ಕೊಡ್ತೀರ ಅಂತ ಹುತಾತ್ಮ ಕಲ್ಪನೆಯನ್ನು ಬಿತ್ತಿ, ನಂತರ ಅವರಿಗೆ ತೀರಾ ಅನ್ಯಾಯವನ್ನು ಎಲ್ಲ ಸರ್ಕಾರಗಳು ಮತ್ತು ಆಯಾ ಎಲ್ಲ ಇಲಾಖೆಗಳು ಕೂಡ ಮಾಡಿದ್ದಾವೆ. ಆದರೆ ಈಗ ಒಂದು ಈ ಹೋರಾಟ ಒಂದು ತಾರ್ಕಿಕ ಹಂತ ಹಂತಕ್ಕೆ ಹೋಗತ್ತೆ, ಹಂತಕ್ಕೆ ಹೋಗತ್ತೆ ಅಂತ ಏನೋ ಅನಿಸ್ ಒಂದು ಸೂಚನೆ ಸಿಗ್ತಾ ಇದೆ. ಯಾಕಂದರೆ ಬೆಂಗಳೂರಲ್ಲಿ ನಡೆದಂಥ ಸಭೆ, ಆ ಸಭೆಯ ಔಟ್ಪುಟ್ ಇವೆಲ್ಲ ಗಮನಿಸಿದ್ರೆ ಏನೋ ಒಂದು ತಾರ್ಕಿಕ ಅಂತ್ಯ ಸಿಗಬಹುದೇನೋ ಅಂತ. ಸಿಗಬೇಕು. ಮಲೆನಾಡಿನ ರೈತರಿಗೆ ಏನು ದೂಕತ್ತಿದೆ ಅದು ಹೋಗಬೇಕು. ಮತ್ತು ಮಲೆನಾಡಿನಲ್ಲಿ ಅನಾವಶ್ಯಕ ಒತ್ತುವರಿಯನ್ನು, ವರ್ತಮಾನದಲ್ಲಿ ಮಾಡುವ ವ- ಒತ್ತು ಒತ್ತು ಒತ್ತುವರಿಯನ್ನು ನಿಲ್ಲಿಸಬೇಕು ನಿಲ್ಲಿಸಬೇಕು. ಆ, ಇದು ಕು- ಒಟ್ಟು ಈ ಒಟ್ಟು ಸಾರಾಂಶ ಈ ಇವತ್ತಿನ ಸಂವಾದದ್ದು. ತೀರಾ ಶ್ರೀನಿವಾಸ್ ಸರ್, ನಿಮಗೆ ಆ, ನಮ್ಮ ಡಿಜಿಟಲ್ ಮೀಡಿಯಾ ಪ್ರೆಸ್ ಕ್ಲಬ್ ಬಗ್ಗೆ ಧ- ಧನ್ಯವಾದಗಳು. ಆ, ನನ್ನೊಂದಿಗೆ ನಮ್ಮ ಸಾಗರ ಸುದ್ದಿ ಆ, ಯೂಟ್ಯೂಬಿನ ಸಂಪಾದಕರಾದಂಥ ಸಂದೀಪ್ ಕುಮಾರ್. ನಮಸ್ತೆ.